ನಮಸ್ಕಾರ, Ganesh Kasaragod. N K R T ವಿಗಾಗಿ ಈ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಇವತ್ತು ನಾನು ಡಿಸೆಕ್ಟ್ ಮಾಡಲಿರುವ ಸಿನಿಮಾದ ಹೆಸರು ಅಂತ. ಅಂತ ಅಂದರೆ ಅಂತ್ಯ. ವಿಶೇಷ ಏನಂದರೆ, ಇದೇ ಅಂತ್ಯ ಟೈಟಲ್ನಿಂದಾಗಿ ಹೀರೋ ಆಗಿ ಬಂದವರು ಅಂಬರೀಷ್ ಅವರ ಪಾಲಿಗೆ ಇದೇ ಆರಂಭ. ನಾನೊಂದು ಸ್ಟಾರ್ಟಿಂಗ್ನಲ್ಲಿ ಒಂದು ಸರ್ಪ್ರೈಸ್ ಕೊಟ್ಟು ಮುಂದುವರಿತೀನಿ. ಅದೇನಪ್ಪ ಅಂದರೆ, ಸ್ವಲ್ಪವೇ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ತಿದ್ರೆ ಅಂಬರೀಷ್ ಬದಲು ಈ ಪಾತ್ರವನ್ನು ಡಾಕ್ಟರ್ ರಾಜ್ಕುಮಾರ್ ಮಾಡಬೇಕಾಗಿತ್ತು ಎಂಬ ಒಂದು ಒಳಸತ್ಯವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಅರೆ, ಇದೇನಿದು ರಾಜ್ಕುಮಾರ್, ಕನ್ವರ್ಲಾಲ್ ಪಾತ್ರದಲ್ಲಿ ರಾಜ್ಕುಮಾರ್ ಊಹಿಸ್ಲಿಕ್ಕೂ ಸಾಧ್ಯನಾ? ಆದರೆ ಹಾಗಿತ್ತು. ಆ ಘಟನೆಯನ್ನು ನಾನು ಹೇಳಬೇಕು ಅಂದರೆ, ಅಂಥ ಒಂದು ಅದ್ಭುತವಾದ ಧಾರಾವಾಹಿ ಕಾದಂಬರಿ ಸುಧಾ ಪತ್ರಿಕೆಯಲ್ಲಿ ಪ್ರಿಂಟ್ ಆಗ್ತಿದ್ದಂಥ ಧಾರಾವಾಹಿ. ಈ ಧಾರಾವಾಹಿ ಪ್ರಿಂಟ್ ಆಗ್ತಿರುವಾಗ ಆ್ಯಕ್ಚುಲಿ ಸುಧಾ ಮಾರುಕಟ್ಟೆಗೆ ಬರೋದು ಗುರುವಾರ, ಆದರೆ ಮಂಗಳವಾರದ ಹೊತ್ತಿಗೆ ಜನ ಮುಗಿಬಿದ್ದು ಬುಕ್ ಮಾಡ್ತಾಯಿದ್ರು. ಅಂಥ ಕ್ರೇಜ್ ಹುಟ್ಟಿದಂಥ ಒಂದು ಧಾರಾವಾಹಿ ಇದು. ಈ ಧಾರಾವಾಹಿಯನ್ನು ಸಾಮಾನ್ಯವಾದ ಓದುಗರಂತೆ ರಾಜ್ಕುಮಾರ್ ಅವರು ಓದ್ತಾಯಿದ್ರು, ಪಾರ್ವತಮ್ಮನವರು ಓದ್ತಾಯಿದ್ರು, ವರದಪ್ಪಣ್ಣನವರು ಓದ್ತಾಯಿದ್ರು. ಓದ್ತಾ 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 ಬಂದ ಹಾಗೆ ಅವರಿಗೆ ಈ ಸಿನಿಮಾ ನಾವು ಯಾಕೆ ಮಾಡಬಾರ್ದು ಅಂತ ಒಂದು ಅನಿಸಿಕೆ ಬಂತು. ಇದನ್ನು ನನ್ನ ಹತ್ರ ಹೇಳಿದ್ದು ಸಾಕ್ಷಾತ್ ರಾಜೇಂದ್ರ ಸಿಂಗ್ ಬಾಬು ಅವರು. ಬಾಬು ಈ ಸಿನಿಮಾದ ನಿರ್ದೇಶಕರು, ಅಂಥ ಸಿನಿಮಾದ ನಿರ್ದೇಶಕರು. ಅವರು ಹೇಳ್ತಾ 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 ಪಾತ್ರದ ವೈವಿಧ್ಯಮಯ ಪಾತ್ರ ಇದು, ಎಲ್ಲರೂ ಮಾಡುವಂಥದ್ದಲ್ಲ, ಪರ್ಟಿಕ್ಯುಲರ್ ಒಬ್ಬ ವ್ಯಕ್ತಿ ಮಾಡುವಂಥದ್ದು. ರಾಜ್ಕುಮಾರ್ ಅವರು ಇದನ್ನು ಸಿನಿಮಾ ಮಾಡ್ತಾನೆ ಅಂತ ಹೊರಟಾಗ ಕಾದಂಬರಿ ಬರೆದವರಿದ್ದಾರಲ್ಲ, ಎಚ್ ಕೆ ಅನಂತರಾವ್ ಅಂತ, ನನ್ನ ತುಂಬ ಕ್ಲೋಸ್ ಫ್ರೆಂಡ್. ಅವರು ಕನ್ನಡಿಗರು, ಆದರೆ ಹೈದರಾಬಾದ್ನಲ್ಲಿ ಸೆಟ್ಲಾಗಿದ್ದರು. ಹೈದರಾಬಾದ್ನಲ್ಲಿದ್ದರೂ ಕೂಡ ಕನ್ನಡ ಪತ್ರಿಕಾ ಪ್ರಪಂಚಕ್ಕೆ ಅವರು ತೀರಾ ಪರಿಚಿತರು ಮತ್ತು ಅಷ್ಟು ಫೇಮಸ್ ಆಗಿದ್ದವರು. ಅಂಥ ಕಾದಂಬರಿ ಸಿನಿಮಾ ಆಗುವ ಹೊತ್ತಿಗೆ ಸಾಮಾನ್ಯವಾಗಿ ಅವರು ಬೆಂಗಳೂರಿಗೆ ಬಂದಾಗ ಉಳ್ಕೊಳ್ತಾ ಇದ್ದಿದ್ದು ಗಾಂಧಿನಗರದ ಮೋತಿ ಮಹಲ್ ಹೋಟೆಲ್ನಲ್ಲಿ. ಬೆಂಗಳೂರಿಗೆ ಬಂದ ತಕ್ಷಣ ನನಗೆ ಫೋನ್ ಮಾಡೋರು, ಸರ್ ಒಂದು ಗಳಿಗೆ ಬನ್ನಿ ಅಂತಾರೆ. ಯಾಕೆ, ನಾನು ಯಾಕೆ ಸುಮ್ಮನೆ ನೀವು ನಿಮ್ಮ ಪಾಡಿಗೆ ಸಂಭಾಷಣೆ ಅದೆಲ್ಲ ಬರ್ಕೊಂಡು ಇದ್ಬಿಡಿ, ನಾನು ಯಾಕೆ ಬೇಕು? ಏ ಇಲ್ಲ ಸರ್, ನೀವು ಬೇಕು, ನಿಮ್ಮನ್ನು ನೋಡಿದರೆ ನನಗೊಂದು ಖುಷಿ, ಒಂದು ಹುರುಪು ಅಂತ ಹೇಳ್ತಾಯಿದ್ರು. ನಾನು ಹೋಗ್ತಾಯಿದ್ದೆ. ಆಗ ಬಾಬು ಹೇಳಿನೇ ಹೇಳಿದರು, ಅದನ್ನು ನಮ್ಮ ಅನಂತರಾವ್ ಕೂಡ ಹೇಳಿದರು. ಏನಪ್ಪ ಅಂದರೆ, ಅವರ ಉದ್ದೇಶ ಇದ್ದಿದ್ದು ಒಬ್ಬ ಒಳ್ಳೆ ಡೈರೆಕ್ಟ್ರಿಗೆ ಈ ಕಥೆಯನ್ನು ಕೊಡಬೇಕು ಅಂತ.
ನಾಯಕ ನಟ ಅಂತಲ್ಲ, ಒಳ್ಳೆ ಡೈರೆಕ್ಟ್ರು. ಆ ಡೈರೆಕ್ಟ್ರು ನಮ್ಮ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಕೇಳಿದಾಗ, ಎಸ್ ರಾಜೇಂದ್ರ ಸಿಂಗ್ ಬಾಬು ಕೇಳಿದ ಹೇಗೆ ಅಂದರೆ, ಅವರ ಸ್ನೇಹಿತರು ಸುಧಾ ಪತ್ರಿಕೆಯ ಸಂಪಾದಕರು ಎಂ ಬಿ ಸಿಂಗ್ ಅಂತ, ಅವರಿಗೂ ಸಿಂಗ್ ಅವರಿಗೂ ಬಾಬು ಅವರಿಗೂ ತುಂಬ ಕ್ಲೋಸ್, ಅವರು ತುಂಬ ಸ್ನೇಹಿತರು. ಹಾಗೆ ಅದರಿಂದ ಇವರು ಹೋದ ತಕ್ಷಣ ಸಿಂಗ್ ಅವರೇ ಎಲ್ಲ ವ್ಯವಸ್ಥೆ ಮಾಡಿದ್ದರು. ಎಚ್ ಕೆ ಅನಂತರಾವಿಗೆ ಫೋನ್ ಮಾಡಿ ಇದರ ಹಕ್ಕು ಬೇಕು, ಬಾಬು ಅವರು ಸಿನಿಮಾ ಮಾಡ್ತಾರೆ ಅಂತ ಹೇಳಿದ್ದಾರೆ ಅಂತ ಹೇಳಿದರು. ಅದರ ಮೊದಲು ರಾಜ್ಕುಮಾರ್ ಅವರು ಕೇಳಿದ್ದಕ್ಕೆ ಅವರು ಅಷ್ಟೊಂದು ಒಪ್ಪಿಗೆ ಸೂಚಿಸಿರಲಿಲ್ಲ, ಅಷ್ಟೊಂದು ಉತ್ಸಾಹ ತೋರಲಿಲ್ಲ. ಯಾರು? ಎಚ್ ಕೆ ಅನಂತರಾವ್. ಅವರಿಗೆ ಮುಖ್ಯವಾಗಿ ಒಳ್ಳೆ ಡೈರೆಕ್ಟ್ರ್ ಬೇಕಾಗಿತ್ತು. ನಾನು ಹೇಳ್ ಹೇಳ್ತಾ ಇದ್ದೇನೆ ಅಂದರೆ, ಅಕಸ್ಮಾತ್ ಪುಟ್ಟಣ್ಣ ಕಣಗಾಲ ಅವರು ಬಂದು ಈ ಕಥೆಯನ್ನು ಕೇಳಿರ್ತಿದ್ರೆ ಅವರಿಗೂ ಕೊಡ್ತಾಯಿದ್ರು. ಪುಟ್ಟಣ್ಣ ಕಣಗಾಲ ರಾಜ್ಕುಮಾರ್ನ ಆಯ್ಕೆ ಮಾಡುತ್ತಿದ್ದರೆ ಅದನ್ನು ಒಪ್ಕೊಳ್ತಾಯಿದ್ರು. ಆದರೆ ಅದು ಯಾವುದೂ ಆಗಿಲ್ಲ. ಇನ್ನೊಂದು ವಿಶೇಷ ಏನಂದರೆ, ವಿಷ್ಣುವರ್ಧನಿಗೂ ಇಂಟ್ರೆಸ್ಟ್ ಇತ್ತಂತೆ ಇದು ಕನ್ವರ್ಲಾಲ್ ಪಾತ್ರ ಮಾಡಲಿಕ್ಕೆ. ವಿಷ್ಣುವರ್ಧನ್ ಏನೋ ಅದು ಭಾರಿ ಖುಷಿಯಲ್ಲಿ ಒಪ್ಪಿಕೊಳ್ಳುವಂಥ ಸಂದರ್ಭ ಇತ್ತು. ವಿಷ್ಣುವರ್ಧನಿಗೂ ಅಂಬರೀಷಿಗೂ ಹತ್ತಿರದ ಫ್ರೆಂಡ್ ಈ ರಾಜೇಂದ್ರ ಸಿಂಗ್ ಬಾಬು. ಆದರೆ ಬಾಬು ಅವರ ದೃಷ್ಟಿಯಲ್ಲಿ ಕನ್ವರ್ಲಾಲ್ ಪಾತ್ರವನ್ನು ಮಾಡುವುದು ಅಂಬರೀಷ್ ಅಂತೇಳಿ ಪಕ್ಕ ಆಗಿತ್ತು. ಈ ಕಾರಣಕ್ಕಾಗಿ ಅಂಬರೀಷ್ ಅವರನ್ನು ಆಯ್ಕೆ ಮಾಡಿಕೊಂಡ್ರು ಬಾಬು. ಯಾರೇ ನಾಯಕನನ್ನು ಆಯ್ಕೆ ಮಾಡಿದರೂ ಪರವಾಗಿಲ್ಲ, ನಮ್ಮ ಮೂಲ ಕಥಾಗಾರರಿಗೆ, ಕಥಾಲೇಖಕರಿಗೆ ಇದಕ್ಕೆ ಸಂಬಂಧಪಟ್ಟ ಅನಂತರಾವ್ ಯಾರನ್ನೇ ನಾಯಕನನ್ನಾಗಿ ಬಾಬು ಆಯ್ಕೆ ಮಾಡಿಕೊಳ್ತಿದ್ರು, ಅನಂತರ ಒಪ್ಕೊಳ್ತಾಯಿದ್ರು. ಬಂತಲ್ಲ ಸಿನಿಮಾ. ಸಿನಿಮಾ ರಿಲೀಸ್ ಆದಮೇಲೆ ಇದೇ ಅನಂತರಾವ್ ಅವರು ಮೋತಿ ಮಹಲಿಗೆ ಬಂದು ನನಗೆ ಮತ್ತೆ ಯಥಾ ಪ್ರಕಾರ ಫೋನ್ ಮಾಡಿದರು. ಅವರು ಹೇಳಿದ ಮಾತು, ಸಾರ್, ಅಂಥ ಸಿನಿಮಾ ನನಗೆ ದೊಡ್ಡ ಸ್ಟಾರ್ ಪಟ್ಟ ತಂದು ಕೊಟ್ಟಿದೆ. ಏನಿಲ್ಲ ಅಂದರೂ ಒಂದು ನಾಲ್ಕೈದು ಮಂದಿ ನಿರ್ಮಾಪಕರು ಈಗ ನೋಡಿ ಕೆಳಗೆ ಹೋಟೆಲ್ನಲ್ಲಿ ರಿಸೆಪ್ಷನಲ್ಲಿ ಕಾಯ್ತಾ ಇರ್ತಾರೆ, ನಾನು ಎಷ್ಟು ದುಡ್ಡು ಕೇಳಿದರೂ ಕೊಡ್ತಾರೆ. ಎಷ್ಟು ಯಾವ ಮಟ್ಟಕ್ಕೆ, ಸಾವಿರಾರು ರೂಪಾಯಿ. ಆಗ ಸಾವಿರಾರು ರೂಪಾಯಿ ಅಂದರೆ ತುಂಬ ದೊಡ್ಡ ಮೊತ್ತನೇ. ನಾನು ಬಾಬು ಅವ್ರ ಹತ್ರ ಕೇಳಿದೆ, ನಮ್ಮ ಈ ಸಿನಿಮಾ ಮಾಡಲಿಕ್ಕೆ ಕತೆಗಾರರಿಗೆ ಎಷ್ಟು ಕೊಟ್ಟಿದ್ದೀರಿ, ಅನಂತರವಾಗಿ ಎಷ್ಟು ಕೊಟ್ಟಿದ್ದೀರಿ ಅಂತೇಳಿ. ನಾನಾಗ ಒಂದು ಮೂವತ್ತು ಸಾವಿರ ಕೊಟ್ಟಿರ್ಬೋದು ಅಂತೇಳಿ. ಅಷ್ಟು ವರ್ಷಗಳ ದಶಕಗಳ ಹಿಂದೆ ಮೂವತ್ತು ಆರು ಸಾವಿರ ಕೊಡೋದಂದರೆ ಒಬ್ಬ ಲೇಖಕನಿಗೆ, ಕಥಾ ಲೇಖಕನಿಗೆ ಅದು ತುಂಬ ದೊಡ್ಡ ಅಮೌಂಟ್. ಅಂಥ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ ತುಂಬ ಅದ್ಭುತವಾದ ಘಟನೆಗಳಿವೆ, ಅದ್ಭುತವಾದಂತಹ ಸನ್ನಿವೇಶಗಳಿದೆ. ಹಿನ್ನೆಲೆಯಲ್ಲಿ ನಡೆದಿರುವಂಥ ಕತೆ ಸಿನಿಮಾದಲ್ಲಿ ನೋಡೋದಕ್ಕಿಂತ ಹೆಚ್ಚು ರೋಚಕವಾಗಿದೆ. ಇಲ್ಲಿ ರಾಜ್ಕುಮಾರನ್ನು ಬಿಟ್ಟರು, ವಿಷ್ಣುವರ್ಧನನ್ನು ಬಿಟ್ಟರು, ಬಾಬು ಆಯ್ಕೆ ಮಾಡ್ಕೊಂಡಿದ್ದು ಅಂಬರೀಷನ್ನ.
ಅಂಬರೀಷ್ ಆಗ ಏನು ಎಲ್ಲ ಸಣ್ಣ ಪುಟ್ಟ ಪಾತ್ರದಲ್ಲಿ ಮಾಡ್ತಾಯಿದ್ದವನು. ನಾಗರಹಾವಿನಲ್ಲಿ ಜಲೀಲ್ನಾಗಿ, ಇನ್ನೊಂದು ಯಾವುದೋ ಒಂದು ಸಿನಿಮಾದಲ್ಲಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಪಾತ್ರ. ಈ ಗಾಂಧಿನಗರದವರು ಇದ್ದಾರಲ್ಲ, ಅವರು ಒಂದೇ ಮಾತು ಹೇಳಿದರು, ಬಾಬುಗೆ ತಲೆ ಕೆಟ್ಟಿದೆ, ನಿಮ್ಹಾನ್ಸಿಗೆ ಹೋಗಲಿ ಅವನು. ಯಾರೋ ಸಣ್ಣ ಪುಟ್ಟ ಪಾತ್ರ ಮಾಡ್ತಿದ್ದಂಥ ಜೂನಿಯರ್ ಆರ್ಟಿಸ್ಟನ್ನು ಕರ್ಕೊಂಬಂದು ಹೀರೋ ಮಾಡ್ತಾನೆ ಅಂತ ಹೇಳ್ತಾನೆ. ಅಂಥ ಅದ್ಭುತವಾದ ಕತೆ ಇಟ್ಕೊಂಡು ಇವ್ರು ಗೆಲ್ತಾರಾ, ಸೋತು ಸುಣ್ಣ ಆಗ್ತಾನೆ ಅಂತ ಒಂದು ರೀತಿಯಲ್ಲಿ ಶಾಪನೇ ಹಾಕ್ಬಿಟ್ರೇನೋ. ಇದೇ ಬಾಬುಗೆ ಪ್ಲಸ್ ಪಾಯಿಂಟ್ ಆಯಿತು. ನಾನು ಮಾಡಿ ತೋರಿಸ್ತೀನಿ, ಅಂಬರೀಷನ ಒಬ್ಬ ಸ್ಟಾರಾಗಿ ಮಾಡಿ ತೋರಿಸ್ತೀನಿ ಅಂತ ಹಠದಲ್ಲಿ. ಕಾದಂಬರಿಯಲ್ಲಿ ದ್ವಿಪಾತ್ರ ಇಲ್ಲ, ಡಬಲ್ ರೋಲ್ ಇಲ್ಲ. ಇದರಲ್ಲಿ ಇನ್ನೊಬ್ಬ ಅಂಬರೀಷನ್ನು ಕರ್ಕೊಂಡು ಬಂದು ಎರಡು ಪಾತ್ರ ಮಾಡಿ ಎರಡು ಪಾತ್ರಕ್ಕೂ ನ್ಯಾಯ ಕೊಡುವಂಥ ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿದರು ಬಾಬು ಅವರು. ಅಂಥ ಸ್ಕ್ರಿಪ್ಟ್ ಯಾವ ಮಟ್ಟದಲ್ಲಿ ಯಶಸ್ಸು ಪಡೀತು ಅಂತ ನೀವು ನಾವೆಲ್ಲ ನೋಡಿದ್ದೀವಿ. ಅಂಥ ಫಿಲ್ಮು ಯಾವ ಮಟ್ಟಕ್ಕೆ ಹೋಯಿತು ಅಂತ ಹೇಳಿದರೆ ಯಶಸ್ಸು, ಅದರ ಒಂದು ಡೈಲಾಗ್ ಇದೆಯಲ್ಲ, ಅದು ಸಾರ್ವಜನಿಕ ಡೈಲಾಗ್ ಆಗ್ಬಿಡ್ತು. ಅದು ಕುತ್ತೆ ಕನ್ವರ್ಲಾಲ್ ಬೋಲೋ. ಅದೇ ಹೊತ್ತಿಗೆ ಇನ್ನೊಂದು ಡೈಲಾಗ್ ಕೂಡ ಇಡೀ ಇಂಡಿಯಾದಲ್ಲಿ ಎರಡು ಡೈಲಾಗು ಫೇಮಸ್ ಆದದ್ದು. ಅದು ಒಂದು ಅಂಥ ಸಿನಿಮಾದ್ದು, ಇನ್ನೊಂದು ಶೋಲೆ ಸಿನಿಮಾದ್ದು. ಕುತ್ತೆ ಕನ್ವರ್ ನಹಿ ಕನ್ವರ್ ಲಾಲ್ ಬೋಲೋ, ಈ ಡೈಲಾಗ್ ಥ್ರೂಔಟ್ ಇಂಡಿಯಾದಲ್ಲಿ ಚಾಲ್ತಿಗೆ ಬಂತು. ಅದೇ ಹೊತ್ತಿಗೆ ಇನ್ನೊಂದು ಸಿನಿಮಾ ಶೋಲೆ, ಅಮ್ಜದ್ ಖಾನ್ ಹೇಳುವಂಥ ಒಂದು ಡೈಲಾಗ್, ಅರೇವೋ ಸಾಂಬಾ ಕೀತನೆ ಅಂತ ಹೇಳುವಂಥ ಡೈಲಾಗ್ ಇದೆಯಲ್ಲ, ಆ ಡೈಲಾಗ್, ಎರಡು ಡೈಲಾಗು ಇಂಡಿಯಾದಲ್ಲೇ ಫೇಮಸ್ ಆಗಿಬಿಡ್ತು ಅಂತೇಳಿ ನಮ್ಮ ಬಾಬು ಹೇಳ್ತಾರೆ. ಬಾಬು ರಾಜೇಂದ್ರ ಸಿಂಗ್ ಬಾಬು ಇದರ ನಿರ್ಮಾತೃ. ಇದರ ನಿರ್ಮಾತೃ ಅಂದರೆ ಇದರ ಜನನಕ್ಕೆ ಕಾರಣರಾದವರು ಬಾಬು ಅವರು. ಆಮೇಲೆ ನಿರ್ಮಾಪಕರಾಗಿ ಇಬ್ಬರಿದ್ದರು, ಅದು ಹೇಳ್ತೇನೆ ಆ ವಿಷಯವನ್ನು. ಅಂಥ ಸಿನಿಮಾ ಯಾವ ಮಟ್ಟದ ಯಶಸ್ಸು ಪಡೀತೆ ಅಂದರೆ ಎಲ್ಲಿ ನೋಡಿದರೂ ಅಂತ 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 ಅಂತ. ಆಟೋದ ಹಿಂದೆ ನೋಡಿ, ಗೋಡೆ ಮೇಲೆ ನೋಡಿ, ಅಲ್ಲಿ ಸ್ಟಿಕ್ಕರ್ ಶರ್ಟ್ ಮೇಲೆ ನೋಡಿ, ಟೀ ಶರ್ಟ್ ಮೇಲೆ ನೋಡಿ, ಎಲ್ಲೇ ನೋಡಿದರೂ ಕೂಡ ಅಂತ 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 ಅಂತೇಳಿ ಆ ಮಟ್ಟಿಗೆ ಅದು ಜನಪ್ರಿಯ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇದು ಒಂದು ಸಿನಿಮಾ ಗೆಲ್ಲೋದು, ನಮ್ಮ ಬಾಬು ಅವರು ಹೇಳ್ತಾರೆ, ಒಂದು ಸಿನಿಮಾ ಗೆಲ್ಲೋದು ಮೌತ್ ಮೌತ್ ಟಾಕಿಂದ ಅಂತ. ಅಂದರೆ ಬಾಯಿ ಮಾತು. ಒಂದು ಸಿನಿಮಾ ನೋಡಿದವರು ಬಂದು ಹೇಳ್ತಾರಲ್ಲ, ಆ ಸಿನಿಮಾ ಹೇಗಿತ್ತು, ದಯ ನೋಡ್ರಿ, ಹೋಗಿ ನೋಡ್ರಿ ಅಂತ ಹೇಳೋ ಆ ಮಾತಿದೆಯಲ್ಲ, ಇಡೀ ಸಿನಿಮಾಕ್ಕೆ ಅದೊಂದು ಆಕ್ಸಿಜನ್ ಕೊಡುವಂಥ ಸಂದರ್ಭ. ಅಂಥ ಮೌತ್ ಟಾಕ್ ಅನ್ನ ಅಂಥ ಸಿನಿಮಾಕ್ಕೆ ಬಂತು. ಅಂಥ ಸಿನಿಮಾ ಯಾವ ಮಟ್ಟ ಅಂದರೆ, ಬಾಬು ಹೇಳ್ತಾರೆ, ಒಂದು ಘಟನೆ ಹೇಳ್ತಾರೆ, ಅದರಲ್ಲಿ ತುಂಬ ಸಿಕ್ಕಾಪಟ್ಟೆ ದುಡ್ಡು ಮಾಡಿದವರು ನಮ್ಮ ಬ್ಲ್ಯಾಕ್ ಮಾರ್ಕೆಟಲ್ಲಿ ಟಿಕೆಟ್ ತೊಗೊಂಡು ಬ್ಲ್ಯಾಕ್ ಮಾಡ್ತಾರಲ್ಲ, ಅವರು ತುಂಬ ದುಡ್ಡು ಮಾಡಿದಾರಂತ. ಅದರಲ್ಲಿ ಒಬ್ಬ ಅಲ್ಲೇ ಸಂತೋಷ್ ಥಿಯೇಟರ್ ಪಕ್ಕದಲ್ಲಿ ಒಂದು ಅಂಗಡಿ ಇಟ್ಕೊಂಡಿದ್ದವನು. ಅವನು ಒಂದು ಆಟೋ ಪರ್ಚೇಸ್ ಮಾಡ್ದ ಇದರ ದುಡ್ಡಲ್ಲಿ. ಆಟೋ ಪರ್ಚೇಸ್ ಮಾಡಿ ಬಾಡಿಗೆ ಓಡಿಸ್ಲಿಕ್ಕಾಗಿ ಅದನ್ನು ಇನಾಗ್ರೇಟ್ ಮಾಡಲಿಕ್ಕೆ ನಮ್ಮ ಬಾಬು ಅವ್ರನ್ನ ಕರೆದಂತೆ. ನೋಡಿ ಹಿಂಗಿದೆ.
ಬಾಬು ಅವರು ಇನಾಗ್ರೇಟ್ ಮಾಡಿ ಎಂಥ ಖುಷಿ ಅಂದರೆ ಅವರಿಗೆ ಒಂದು ಬ್ಲ್ಯಾಕ್ ಟಿಕೆಟ್ ಮಾಡಿ ಹೇಳುವಾಗ ಅದು ನೆಗೆಟಿವೇ ಪಾಯಿಂಟ್ ಆಗಿರ್ಬೋದು, ಆದರೆ ಅವನ ದೃಷ್ಟಿಯಲ್ಲಿ ಬ್ಲ್ಯಾಕ್ ಮಾರ್ಕೆಟಿಯರ್ ಅವನಿಗೆ ದುಡ್ಡು ಬಂತು, ಒಂದು ಆಟೋ ಖರೀದಿಸ್ದ, ಅದನ್ನು ಇನಾಗ್ರೇಟ್ ಮಾಡಲಿಕ್ಕೆ ಬಾಬುವನ್ನು ಕರೆದ. ನಾನು ಹೆಮ್ಮೆಯಿಂದ ಹೋದೆ, ಇನಾಗ್ರೇಟ್ ಮಾಡಿಕೊಟ್ಟೆ. ಅಂಥ ಗ ಇನ್ಸಿಡೆಂಟ್ಗಳೆಲ್ಲ ನಡೆದಿದೆ ಅಂಥ ಸಿನಿಮಾದ ಹಿಂದೆ. ಏನಿಲ್ಲ, it happens ಅಷ್ಟೇ. ಇದು ಬಾಬು ಹೇಳಿರೋದು, ನಾನು ಹೇಳಿರೋದಲ್ಲ. ಒಂದು ಸಿನಿಮಾ ಸಕ್ಸಸ್ ಆಗಲಿಕ್ಕೆ it happens ಆಗುತ್ತೆ. ಶ್ರಮ, ಶ್ರದ್ಧೆ, ಪ್ರಯತ್ನ ಎಲ್ಲ ಸಿನಿಮಾಕ್ಕೆ ಎಲ್ಲರೂ ಆಗ್ತಾರೆ. ಆದರೆ ಅದು ಹಿಟ್ಟಾಗೋದು ಕೆಲವೊಮ್ಮೆ ಅದೃಷ್ಟದಿಂದ, ಕೆಲವೊಮ್ಮೆ ಎಲ್ಲವೂ ಕೂಡಿ ಬರ್ತದೆ ಅಂತ ಹೇಳ್ತಾರಲ್ಲ. ಆದ್ದರಿಂದ ಇನ್ನೂ ಕೆಲವೊಮ್ಮೆ ಟೈಮ್ ಟೈಮ್ ಅಂತ ಇದೆಯಲ್ಲ, ಅದು ಕೂಡಿ ಬರೋದು. ಎಲ್ಲವನ್ನು ಒಟ್ಟಿಗೆ ಸೇರಿಸಿದಾಗ ಒಂದು ಒಳ್ಳೆ ಪ್ರಾಡಕ್ಟ್ ಬರುತ್ತಲ್ಲ, ಅದು it happens ಅಂತ ನಮ್ಮ ಬಾಬು ಅವರು ಹೇಳ್ತಾರೆ. ಥಿಯೇಟ್ರಲ್ಲಿ ನೋಡಬೇಕು, ಅದೇನು ಭರ್ಜರಿ ಹಬ್ಬ, ಹಬ್ಬ ಅಂದರೆ ಹಬ್ಬ. ಏನು ಸಾಮಾನ್ಯವಾಗಿ ಯಾವುದೇ ಥಿಯೇಟ್ರ್ನಲ್ಲಾದರೂ ಕೂಡ ಒಂದು ಕನ್ನಡ ಸಿನಿಮಾ ಮೂರು ಶೋ ಇರ್ತದೆ. ಅಂಥ ಫಿಲ್ಮು ನಾಲ್ಕು ಶೋ, ಐದು ಶೋ, ಆರು ಶೋ, ಹೀಗೆ ರಾತ್ರಿ ಇಲ್ಲ ಹಗಲು ಇಲ್ಲ, ಜನ ನೋಡಿ ನುಗ್ಗಿದ್ದೇ ನುಗ್ಗಿದ್ದು. ಅಭಿಮಾನಿಗಳು ಜೈ ಇಲ್ಲ ಕನ್ವರ್ಲಾಲ್ ಇಷ್ಟಾಗಿ ಆ ಪ್ರೊಜೆಕ್ಟ್ರ ಹಿಂದೆ ಇರ್ತಾನಲ್ಲ, ಆತನಿಗೆ ಖುಷಿ. ಏನಂದರೆ ಈ ಜನ ನೋಡ್ತಾ ಇದ್ದಾರಲ್ಲ, ಖಾಲಿ ಕುರ್ಚಿ ನೋಡಿದರೆ ಯಾರಿಗೂ ಅದು ಇಂಟ್ರೆಸ್ಟ್ ಬರಲ್ಲ. ಬಟ್ ಮೌತ್ ಪಬ್ಲಿಸಿಟಿನಾಗಿ ಈ ಅಂಥ ಸಿನಿಮಾ ಆ ಮಟ್ಟಕ್ಕೆ ಹೋಗಿ ಅಲ್ಲಿ ಜನ ಸೇರಿ ಅದು ದಿನಕ್ಕೆ ಐದು ಶೋ, ಆರು ಶೋ, ಏಳು ಶೋ, ಎಂಟು ಶೋ ಅಂತ ಆದಾಗ ಯಾರಿಗೆ ಖುಷಿಯಾಗಲ್ಲ. ಇದು ಅಂಥದ ಒಂದು ದೊಡ್ಡ ದಾಖಲೆ ಆಗಿತ್ತು. ಅಂಥ ಸಿನಿಮಾವನ್ನು ಬರೀ ಬೆಂಗಳೂರಿನವರೇ ನೋಡಿದ್ದಲ್ಲ, ಚಿತ್ರರಂಗದ ತಾಂತ್ರಿಕರು, ನಿರ್ದೇಶಕರು ಬೇರೆ ಬೇರೆ ಭಾಷೆಯವರು, ಆ ಕಡೆಯಿಂದ ಆಂಧ್ರ ಪ್ರದೇಶದಿಂದ, ಈ ಕಡೆ ತಮಿಳುನಾಡಿಂದ, ಆ ಕಡೆ ಕೇರಳದಿಂದ ಎಲ್ಲ ಬಂದು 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 ಸಿನಿಮಾ ನೋಡೋರು. ಅವರಿಗೆ ಸಿನಿಮಾ ಪುಟ್ಟಣ್ಣ ಕಣಗಾಲ್ ಸಿನಿಮಾನ ಇದೇ ಥರ ನೋಡ್ತಾಯಿದ್ರು. ಪುಟ್ಟಣ್ಣ ಕಣಗಾಲ್ ನಂತರ ಇವರು ರಾಜೇಶ್ ಬಾಬು ಅವರ ಈ ಅಂಥ ಸಿನಿಮಾನ ಈ ಥರ ನೋಡ್ಕೊಂಡು ಬಂದು ಅದನ್ನು ಅಲ್ಲಿ ಹೇಳಿ ಅಲ್ಲಿ ಮೌತ್ ಪಬ್ಲಿಸಿಟಿಯಾಗಿ ಇನ್ನೂ ಒಂದಷ್ಟು ಜನ ನಿರ್ಮಾಪಕರು, ನಿರ್ದೇಶಕರೆಲ್ಲ ಬಂದು ಬೆಂಗಳೂರಿನಲ್ಲಿ ಸಿನಿಮಾ ನೋಡಿ ಹೋಗ್ತಾಯಿದ್ರು. ಇದು ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ, ಸೌಭಾಗ್ಯ. ಕರ್ನಾಟಕದಲ್ಲಿ ನಿಷೇಧಗೊಂಡ ಕನ್ನಡದ ಪ್ರಪ್ರಥಮ ಚಿತ್ರ ಅಂತ ನಾನು ಇಲ್ಲಿ ಯಾಕೆ ಇದನ್ನು ಒತ್ತಿ ಹೇಳ್ತಾ ಇದ್ದೇನೆ ಅಂದರೆ, ಈವರೆಗೆ ನಾವು ಎಲ್ಲ ಪಾಸಿಟಿವ್ ಅಂಶಗಳನ್ನು ಹೇಳ್ಕೊಂಡೇ ಬಂದ್ವಿ ಅಂಥ ಸಿನಿಮಾಗೆ ಸಂಬಂಧಪಟ್ಟು. ಈಗ ಇದೊಂದು ದೊಡ್ಡ ನೆಗೆಟಿವ್ ಅಂಶ.
ಸಿನಿಮಾ ಸೆನ್ಸಾರ್ ಮಾಡಿದರು. ಸಿಕ್ಕಾಪಟ್ಟೆ ವೈಲೆನ್ಸ್. ನೀವು ಆ ಉಗುರು ಕಿತ್ತುಕೊಳ್ಳುವಂಥ ಒಂದು ಇಕ್ಕಳದಿಂದ ಉಗುರು ಕಿತ್ತುಕೊಳ್ಳುವಂಥ ಒಂದು ಸನ್ನಿವೇಶ ಇದೆಯಲ್ಲ, ಯಾರಿಗಾದರೂ ಒಳಗೆ ಏನೋ ಒಂದು ನೋವಾಗುತ್ತೆ. ನಾನಷ್ಟೇ ನೋಡಿದೆ, ಅಪ್ಪ ಇದೇನಪ್ಪ ನೋಡಲಿಕ್ಕೆ ಆಗಲ್ಲ ಅಂತ. ಅಷ್ಟು ಹಿಂಸೆ, ಹಿಂಸೆ ಅದು ಕ್ಲೈಮ್ಯಾಕ್ಸ್ ಹಿಂಸೆದು. ಮತ್ತು ಅಂಥ ಸಬ್ಜೆಕ್ಟ್, ಪೊಲಿಟಿಕಲ್ ಸಬ್ಜೆಕ್ಟ್. ಸೊ ಇದು ಅಂಥ ಫಿಲ್ಮನ್ನು ಆ ಥರ ಪ್ರಾಜೆಕ್ಟ್ ಮಾಡಿರೋದ್ರಿಂದ ಸೆನ್ಸಾರ್ ಮಂದಿ ಕಟ್ ಮಾಡಿದರು. ಕೆಲವು ಪೋರ್ಷನೆಲ್ಲ ಮುಲಾಜಿಲ್ಲದೆ ಕಟ್ ಮಾಡಿದರು. ಆದರೆ ನಮ್ಮ ಬಾಬು ಏನು ಮಾಡಿದ್ರು ಗೊತ್ತಾ? ಸಿಕ್ಕಾಪಟ್ಟೆ ಹಠ ಅವರಿಗೆ, ಒಂಥರ ಹುಂಬತನ. ಕಟ್ ಮಾಡಿದ ಪೋರ್ಷನ್ ಕಟ್ ಕಟ್ ಮಾಡಲಿಕ್ಕೆ ಅವರು ಹೇಳಿದ್ದಾರೆ, ಇವರು ಕಟ್ ಮಾಡಿಲ್ಲ, ಹಾಗೆ ರೀ ರಿಲೀಸ್ ಮಾಡಿದರು. ಅದೇ ಸಮಸ್ಯೆ ಆಯಿತು. ಅವರಿಗೊಂದು ಹಠ ಬಂತು ಸೆನ್ಸಾರ್ ಮಾಡಲಿಕ್ಕೆ. ಸೆಂಟ್ರಲ್ಲಿಗೆ ಹೋಯಿತು. ಸೆಂಟ್ರಲ್ಲಿಗೆ ಹೋದರೆ ಅದೇ ಗೋಳು, ಮತ್ತೆ ಫೈಟ್ ಶುರುವಾಯಿತು. ಹೀಗೆ ಸುಮಾರು ಒಂದು ಐದಾರು ತಿಂಗಳವರೆಗೆ ಗಲಾಟೆ ಶುರುವಾಯಿತು. ಸೆನ್ಸಾರ್ ಅವರು ನಾವು ಬಿಡಲ್ಲ, ನಾನು ನಾನು ಬಿಡಲ್ಲ ಅಂತ ಬಾಬು. ಹಾಗೆ ಹೋಗಿ ಕೋರ್ಟ್ ಮೆಟ್ಲಾಯಿತು. ಕೋರ್ಟಿನಲ್ಲಿ ಒಂದು ಡಿಸಿಷನ್ ಬಂತು, ಇದನ್ನು ಸೆನ್ಸಾರ್ ಮಾಡಿ ಕಟ್ ಮಾಡಿ ರಿಲೀಸ್ ಮಾಡಿ ಅಂತೇಳಿ. ಸೊ ಬಾಬು ಅವರು ಅಂಥ ಸಿನಿಮಾನ ಏನೇನು ಸೆನ್ಸಾರ್ ಮಂಡಳಿ ಮಂಡಳಿ ಹೇಳಿದೆಯೋ ಅದೆಲ್ಲ ಕಟ್ ಮಾಡಿದ ಮೇಲೆ ಸಿನಿಮಾ ರಿಲೀಸ್ ಮಾಡಿ, ಸಿನಿ ಕಟ್ ಮಾಡಿದ ಮೇಲೆ ಕೂಡ ಹಿಂಸೆ ಮತ್ತು ಅದರಲ್ಲಿ ಒಳಗೊಂಡ ಅಂಶಗಳಿದೆಯಲ್ಲ, ಅದು ಅದು ಸಿಕ್ಕಾಪಟ್ಟೆ ಜನರನ್ನು ಆಕರ್ಷಣೆ ಒಳಗಾಯಿತು. ಆಕರ್ಷಣೆ ಮಾತ್ರ ಅಲ್ಲ, ಅದು ಆ ಹಿಂಸೆ ಒಂದು ರೀತಿಯಲ್ಲಿ ಆ ಹಿಂಸೆನೇ ಸಿನಿಮಾನ ಯಾವುದೋ ಎತ್ತರಕ್ಕೆ ಕೊಂಡೋಯ್ತು ಅಂತ ಕಾಣುತ್ತೆ. ಅಂತೂ ಅಂಬರೀಷ್ ಅಂಬರೀಷು ಇವರೆಲ್ಲ ಅಭಿನಯ ಸೇರಿಕೊಂಡು ಒಟ್ಟು ಸಿನಿಮಾನ ಯಾವುದೋ ಎತ್ತರಕ್ಕೆ ಕೊಂಡೋಗಿಬಿಡ್ತು. ಸಿನಿಮಾ ಸೆನ್ಸಾರ್, ಈ ಸೆನ್ಸಾರ್ ಸುಳಿಯಲ್ಲಿ ಸಿಕ್ಕೊಂಡಾಗ ಬಾಬು ಸಿನಿಮಾದ ನಾಯಕ ವಿಲ್ಲನ್ ಹೌದು, ಹೀರೋನ ಹೌದು. ಬಾಬು ಇಂಡಸ್ಟ್ರಿಯ ದೃಷ್ಟಿಯಲ್ಲಿ ಇಂಡಸ್ಟ್ರಿಯ ದೃಷ್ಟಿಯಲ್ಲಿ ಅನ್ನೋಕ್ಕಿಂತ ನಮ್ಮ ಪತ್ರಿಕಾ ರಂಗದ ಮಿತ್ರರ ದೃಷ್ಟಿಯಲ್ಲಿ ವಿಲನ್ ಆಗಿಬಿಟ್ರು. ಆದರೆ ಎಲ್ಲೂ ಅವರು ಒಪ್ಕೊಳ್ಳಿಕ್ಕೆ ರೆಡಿ ಇರಲಿಲ್ಲ. ನಾನು ಮಾಡಿದ್ದೇ ಸರಿ ಅಂತ ಒಂದು ಹುಮ್ಮತನ ಇತ್ತು ಬಾಬು ಅವರಿಗೆ. ಬಾಬು ಆ ಸಿನಿಮಾನ ಹಾಗೆ ಅನಿವಾರ್ಯ, ಇನ್ನು ಸಿನಿ ರಿಲೀಸ್ ಆಗಲೇಬೇಕಲ್ಲ, ಸೆಂಟ್ರಲ್ ಸೆನ್ಸಾರ್ಸ್ ಕಮಿಟಿಯಿಂದ ಕಟ್ ಮಾ ಏನು ಹೇಳಿದಾರೋ ಅದನ್ನು ಕಟ್ ಮಾಡಿ ರಿಲೀಸ್ ಮಾಡಿದರು. ಸಿನಿಮಾ ಹಾಗೆ ರಿಲೀಸ್ ಮಾಡಿದ್ರು ಕೂಡ ಸಿನಿಮಾ ಯಾವುದೋ ಎತ್ತರಕ್ಕೆ ಹೋಯಿತು. ಅಂಥ ಸಿನಿಮಾ ನವೀಕರಣಗೊಂಡು ಮತ್ತೆ ರೀ ರಿಲೀಸ್ ಆಯಿತು. ಇಲ್ಲಿಗೆ ಕತೆ ಮುಗಿಯಲ್ಲ. ಆ ಕತೆ ಯಾರು ಸೆನ್ಸಾರ್ ಮಂದಿ ಕಟ್ ಮಾಡಿ ಬಿಸಾಕಿದ್ರೋ ಆ ಸಿನಿಮಾಕ್ಕೆ ಪ್ರಶಸ್ತಿ ಬಂತು ಬೇರೆ. ಜನ ಮೆಚ್ಚಿದ್ದು ಅದು ಬೇರೆ ವಿಚಾರ, ಪ್ರಶಸ್ತಿ ಬಂತು. ಶ್ರೇಷ್ಠ ಅಭಿನಯಕ್ಕಾಗಿ ಅಂಬರೀಷ್ ಅವರಿಗೆ ರಾಜ್ಯ ಪ್ರಶಸ್ತಿ, ಮತ್ತು ಅತ್ಯುತ್ತಮ ಚಿತ್ರನಾಟಕ ಬರೆದಿದ್ದಕ್ಕಾಗಿ ಸ್ಕ್ರಿಪ್ಟಿಗಾಗಿ ಬಾಬು ಅವರಿಗೆ, ಮತ್ತು ಛಾಯಾಗ್ರಹಣಕ್ಕಾಗಿ ಸಿ ಎಸ್ ಪ್ರಕಾಶ್ ಅವರಿಗೆ, ಈ ಮೂರು ಪ್ರಶಸ್ತಿ ಬಂತು. ತರ್ಟಿ ಫೈವ್ ಎಮ್ ಎಮ್ನಿಂದ ಸೆವೆಂಟಿ ಫೈವ್ ಎಮ್ ಎಮ್ಗೆ ಹಿಗ್ಗಿಸ್ಕೊಂಡು ದೊಡ್ಡ ರೀತಿಯಲ್ಲಿ ರೀ ರಿಲೀಸ್ ಆದ್ದು. ರಿಲೀಸ್ ಆಗುವಾಗ ಆ ಹಿಂಸಾತ್ಮಕ ಘಟನೆಗಳಿದೆಯಲ್ಲ, ದೃಶ್ಯಗಳು, ಅದೆಲ್ಲ ಅಷ್ಟೇ ಪಾಲು ಹಿಗ್ಗಿತು, ಅಷ್ಟೇ ಪಾಲು ಹೆಚ್ಚು ಕ್ರೂರವಾಗಿ ಕಂಡಿದ್ದು ನಿಜ. ಅದನ್ನು ಕೂಡ ಜನ ಮೆಚ್ಚಿಕೊಂಡ್ರು. ಇಲ್ಲಿ ಮುಖ್ಯವಾಗಿ ಸಿನಿಮಾದ ತಾರಾಬಳಗ ಇದೆಯಲ್ಲ, ಅದನ್ನು ನೋಡ್ತಾ ಹೋದರೆ ಈಗ ಬಹುಮಂದಿ, ಒಂದು ಏಯ್ಟಿ ಪರ್ಸೆಂಟ್ ಮಂದಿ ಅಂಥದ್ದಲ್ಲಿ ಯಾರ್ಯಾರು ಆ್ಯಕ್ಟ್ ಮಾಡಿದ್ದಾರೋ ಅವರು ಯಾರೂ ಇಲ್ಲ, ಬದುಕಿಲ್ಲ, ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅವರ ಒಂದು ಲಿಸ್ಟನ್ನು ಹೇಳ್ತೀನಿ. ಅಂಬರೀಷ್ ಮಾತ್ರ ಅಲ್ಲ, ಅಂಬರೀಷ್ ಇಲ್ಲ, ವಜ್ರಮುನಿ, ಪ್ರಭಾಕರ್, ಶಕ್ತಿಪ್ರಸಾದ್, ಸುಂದರಕೃಷ್ಣ ಅರಸ್, ಮುಸುರಿ ಕೃಷ್ಣಮೂರ್ತಿ, ಪಂಡರಿಬಾಯಿ, ಡಿಕ್ಕಿ ಮಾಧವರಾವ್, ಸಹ ನಿರ್ದೇಶಕ ಡಿ ರಾಜೇಂದ್ರ ಬಾಬು, ತುಂಬ ದೊಡ್ಡ ಹೆಸರು ಇದು ಕನ್ನಡ ಚಿತ್ರರಂಗದಲ್ಲಿ. ಮೂಲ ಕತೆಗಾರ ಎಚ್ ಕೆ ಅನಂತರಾವ್, ಸಂಭಾಷಣೆ ಬರೆದ ಎಚ್ ವಿ ಸುಬ್ಬರಾವ್, ಗೀತೆಗಳನ್ನು ಬರೆದ Chi Udayashankar, Geethapriya, R N Jayagopal, ಸಂಗೀತ ನಿರ್ದೇಶಕರಾದ ಜಿ ಕೆ ವೆಂಕಟೇಶ್, ಗಾಯಕ ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ನೃತ್ಯ ನಿರ್ದೇಶಕ ಉಡುಪಿ ಜಯರಾಮ್, ಸಾಹಸ ನಿರ್ದೇಶಕ ವೈ ಶಿವಯ್ಯ. ಯಾರೂ ಇಲ್ಲ ರೀ, ಎಲ್ಲರೂ ಜಾಗ ಖಾಲಿ ಮಾಡಿದ್ದಾರೆ. ಆದರೆ ಅಂಥ ಸಿನಿಮಾ ಮಾತ್ರ ಇವಾಗಲೂ ಇದೆ. ಆ ರೋಚಕ ಸನ್ನಿವೇಶಗಳು ಈಗಲೂ ಇದೆ. ಇವತ್ತಿಗೂ ಅಷ್ಟೇ ಜನ ನೋಡ್ತಾರೆ, ರಿಲೀಸ್ ಆದ ಖಂಡಿತ ನೋಡ್ತಾರೆ. ಯಾರು ಇಲ್ಲದಿದ್ದರೇನು, ಅವರು ವ್ಯಕ್ತಿ ಇಲ್ಲದಿದ್ದರೇನು, ಅವರ ಕೃತಿ ಇದೆಯಲ್ಲ ಅದು ಶಾಶ್ವತ, ಎಲ್ಲಿಗೂ ಹೋಗಲ್ಲ. ಎಲ್ಲರೂ ಕಾಲನ ಕರೆಗೆ ಹೋಗ್ಬಿಟ್ಟು ಹೋಗಿದ್ದಾರೆ. ಸಿನಿಮಾ ಕಾಲನ ಕರೆಯಲ್ಲೇ ಇದೆ, ಯಾವಾಗ ಬೇಕಾದರೂ ನೀವು ನೋಡ್ಬೋದು. ಈಗಿನ ಟೆಕ್ನಿಕಲ್ ಇದರಲ್ಲಿ ಎಲ್ಲಿ ಅಲ್ಲಲ್ಲಿ ಬೇಕಿದ್ದರೆ ನೋಡಲಿಕ್ಕೆ ಅವಕಾಶ ಇದೆ. ಅಂಥ ಸಿನಿಮಾ, ಅಂಥ ಒಂದು ಕ್ರೇಜ್ ಹುಟ್ಟಿದಂಥ ಸಿನಿಮಾ. ನಾನು ರಾಜೇಂದ್ರ ಸಿಂಗ್ ಬಾಬು ಅವ್ರ ಹತ್ರ ಹೀಗೆ ಮಾತಾಡ್ತಾ ಕ್ಯಾಶುವಲ್ ಆಗಿ ಹೇಳಿದೆ, ಸರ್ ಅಂತ ನಂತರ ಅದೇ ಕಥೆಗಾರನ ಇಟ್ಕೊಂಡು ಇನ್ನೊಂದು ಸಿನಿಮಾ ಯಾಕೆ ಮಾಡಲಿಲ್ಲ ಅಂತ ಕೇಳಿದೆ. ಮಾಡಲಿಕ್ಕೆ ಹೊರಟಿದ್ದೆ ಗಣೇಶ್ ಅವರೇ, ಅವ್ರದ್ದೇ ಕಾದಂಬರಿ ಅಪೂರ್ವ ಅಂತ ಹೆಸರು. ನಿಜವಾಗ್ಲೂ ಅಪೂರ್ವವಾಗಿತ್ತು ಕತೆ, ತುಂಬ ಚೆನ್ನಾಗಿತ್ತು. ಬಹುಶಃ ಅದು ಹೀರೋಯಿನ್ ಓರಿಯೆಂಟೆಡ್ ಸಬ್ಜೆಕ್ಟ್ ಇರಬೇಕು. ಅದನ್ನು ಅವರಿಂದ ಹಕ್ಕು ಪಡೆದು ಸಿನಿಮಾ ಮಾಡಬೇಕು ಅಂತ ಹೊರಟಿದ್ದಾರೆ ಬಾಬು ಅವರು. ತಕ್ಕ ಹಾಗೆ ಪ್ರೊಡ್ಯೂಸರೆಲ್ಲ ಸಿಕ್ಕಿದ್ದಾರೆ. ನಾಯಕಿ ಪ್ರಧಾನ ಆಗಿರೋದ್ರಿಂದ ನಮ್ಮ ಸೌಂದರ್ಯ ಅವರನ್ನು ಆಯ್ಕೆ ಮಾಡಿಕೊಂಡ್ರು ಅವರು ಅಪೂರ್ವ ಸಿನಿಮಾಕ್ಕೆ. ಅಪೂರ್ವ ಅಂತ ಸಿನಿಮಾ ರವಿಚಂದ್ರನ್ ಅವರು ಮಾಡಿದ್ದಾರೆ, ಅದಲ್ಲ, ಆ ಅಪೂರ್ವ ಅಲ್ಲ, ಇದು ಬೇರೆ ಅಪೂರ್ವ. ಟೈಟ್ಲ್ ಅದು, ಟೈಟ್ಲು ಚೆನ್ನಾಗಿತ್ತು ಮತ್ತು ಸಬ್ಜೆಕ್ಟು ಚೆನ್ನಾಗಿತ್ತು ಅಂತೇಳಿ ಅಂತ ನಂತರ ಬಾಬು ಅವರು ರೆಡಿ ಮಾಡಲಿಕ್ಕೆ ಹೊರಟಿರೋಂಥ ಸಿನಿಮಾ ಅದು ಸೌಂದರ್ಯ. ಸೌಂದರ್ಯ ಹಾಕಿ ಏನೇನು ಎಲ್ಲ ರೆಡಿ ಇದೆ, ಸ್ಕ್ರಿಪ್ಟ್ ರೆಡಿ ಇದೆ, ಶೂಟಿಂಗ್ ಸ್ಪಾಟ್ ರೆಡಿ ಇದೆ, ಮುಹೂರ್ತ ಇನ್ನೇನು ಆಗಬೇಕು ಅಂತ ಹೇಳುವಾಗ ಹೆಲಿಕಾಪ್ಟರ್ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆಗಿ ಸೌಂದರ್ಯ ಅವರು ತೀರ್ಕೊಂಬಿಟ್ರು. ಅಲ್ಲಿಗೆ ಬಾಬು ಅವರ ಇನ್ನೊಂದು ಕನಸು ಸ್ಮ್ಯಾಶ್ ಆಗೋಯಿತು. ಅಪೂರ್ವ ಸಿನಿಮಾ ನಿಂತಿದ್ದು ಹಾಗೆ. ಇದು ಮೊದಲ ಭಾಗ. ಈ ಭಾಗದಲ್ಲಿ ಏನೇನು ಹೇಳಬೇಕಾಗಿತ್ತೋ ಸಂಕ್ಷಿಪ್ತವಾಗಿ ಸೂಚ್ಯವಾಗಿ ಹೇಳೋದನ್ನು ಹೇಳಿದ್ದೀನಿ. ಈಗ ಮುಂದಿನ ಭಾಗ, ಎರಡನೇ ಭಾಗ ಬರುತ್ತೆ. ಆ ಭಾಗದಲ್ಲಿ ನೀವು ನಿಜವಾಗಲೂ ಊಹೆ ಮಾಡದಿರುವಂಥ ಘಟನೆಗಳನ್ನು ಸೇರಿಸ್ಕೊಂಡಿದ್ದೀನಿ.